Hello, good morning, welcome to my blog. ಇವತ್ತು ನನ್ನ ಮಿನಿ ಬ್ಲಾಗ್ನಲ್ಲಿ ನೀವು ತುಪ್ಪನ ನಾನು ಹೇಗೆ ತಯಾರು ಮಾಡ್ತೀನಿ ನಮ್ಮ ಮನೇಲಿ ಅಂತ ತೋರಿಸ್ತಾ ಇದ್ದೀನಿ. ಈಗ ಒಂದು ಎರಡು ಕೆ ಜಿ ಬೆಣ್ಣೆ ತೊಗೊಂಡು ಬಂದಿದ್ದೀನಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಅದನ್ನು ಬೆಣ್ಣೆನ ಪಾತ್ರೆಗೆ ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಅದು ಹಾಗೆ ಕುದೀತಾ ಇರಲಿ, ಸಿಮ್ಮಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಮೆಂತ್ಯ ತೊಗೊಂಡು ಅದನ್ನು ಲೈಟಾಗಿ ಡ್ರೈ ರೋಸ್ಟ್ ಮಾಡಿ ಈ ರೀತಿ ತರ್ತರಿಯಾಗಿ ಕುಟ್ಟಿ ಪುಡಿ ಮಾಡಿಟ್ಕೋಬೇಕು. ಅದ್ರ ಜೊತೆಗೆ ಒಂದು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿ ಸಿಪ್ಪೆನ ಬಿಡಿಸಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಏಲಕ್ಕಿ, ಒಂದು ಚಕ್ಕೆ, ಎರಡು ಲವಂಗ, ಸ್ವಲ್ಪ ಕಲ್ಲುಪ್ಪು, ಒಣಶುಂಠಿ, ಜಾಕಾಯಿ, ಜಾಪತ್ರೆ, ಆಮೇಲೆ ಒಂದು ಚಿಟಿಕೆ ಅರಿಶಿನ, ಇಷ್ಟನ್ನು ಇದ್ರೊಳಗಡೆ ಹಾಕಿ ಬಿಟ್ಬಿಡಿ. ಅದ್ರ ಜೊತೆಗೆ ಒಂದು ಎರಡು ವೀಳ್ಯದೆಲೆ ಕೂಡ ತಗೊಳ್ಳಿ, ಸಣ್ಣ ಸಣ್ಣದಾಗಿ ಈ ಥರ ಚೂರು ಮಾಡಿ ಅದ್ರ ಜೊತೆ ಹಾಕ್ಬಿಡಿ. ಈಗ ಅದು ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡ್ಬೇಕು. ಚೆನ್ನಾಗಿ ಕುದ್ದು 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 ಫೈನಲ್ ಔಟ್ಪುಟ್ ಯಾವ ರೀತಿ ಇರುತ್ತೆ ಅಂದರೆ ಇಲ್ಲಿ ನೋಡ್ತಾ ಇದ್ದೀರಾ ನೀವೀಗ, ಈ ರೀತಿ ಬರುತ್ತೆ. ಈ ಥರ ಜೇನ್ ಗೂಡ್ ಥರ ಬಬಲ್ಸ್ ಬರಬೇಕು ನೋಡಿ, ಇಲ್ಲಿ ಫೈನಲ್ ಆಗಿ ಈ ರೀತಿ ಇರುತ್ತೆ. ಇದನ್ನು ನೀವು ಸೋಯಿಸ್ಬಿಟ್ಟು ಚೆನ್ನಾಗಿ ಒಳ್ಳೆ ಗಾಜಿನ ಬಾಟ್ಲಲ್ಲಿ ಶೇಖರಣೆ ಮಾಡಿಟ್ಕೊಬೋದು, ತುಂಬ ರುಚಿಯಾಗಿರುತ್ತೆ. ಇವತ್ತಿನ ನನ್ನ ಮಿನಿ ಬ್ಲಾಗ್ ಹೀಗಿತ್ತು, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you so much for watching my video. Bye bye.